ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಪಾಯಸ ತಂದಿರೋ ಆಪತ್ತು? ಪಾಯಸನೇ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಇಬ್ಬರನ್ನ ಕೂಡ ಒಂದ್ ಮಾಡ್ತಿದ್ಯಾ? ಕಾವೇರಿಗೆ ಲಗಾಮು ಹಾಕೋದಕ್ಕೆ ಪಾಯಸನೇ ಯೂಸ್ ಆಗೋಯ್ತಾ? ಓ ಮೈ ಗಾಡ್! ಜೊತೆಗೆ ಇಲ್ಲಿ ಕಾವೇರಿಯ ಸಿಂಹಾಸನ ನೆಲ ಕಚ್ಚುತ್ತೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ. ಆದರೆ ಎಷ್ಟೇ ಪ್ರೀತಿ ಮಾಡಿದ್ರೂ ಕೂಡ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಇಟ್ಟಿದ್ದಾರೆ. ಆದರೆ ಇಲ್ಲಿ ಕಾವೇರಿಯವರು ವೈಷ್ಣವ್ಗೆ ಎರಡನೇ ಮದುವೆ ಮಾಡೋಕೆ ಹೋಗ್ತಿದ್ದಾರೆ. ಆದರೂ ಕೂಡ ವೈಷ್ಣವ್ ಎಲ್ಲದಕ್ಕೂ ಸಮ್ಮತಿಸ್ತಿದ್ದಾರೆ. ಬಟ್ ಇದೇನಪ್ಪ ಇದು, ವೈಷ್ಣವ್ ಹೀಗೂ ಮಾಡೋದುಂಟ ಅಂತ ಎಲ್ಲರೂ ಕೂಡ ಅನ್ಕೊತಿದ್ವಿ. ಆದರೆ ವೈಷ್ಣವ್ ಕೊಟ್ಟಂಥ ಟ್ವಿಸ್ಟ್ ನಿಜವಾಗ್ಲೂ ಕಾವೇರಿಗಲ್ಲ, ನಮಗೂ ಕೂಡ ಶಾಕ್ ಕೊಡ್ತು. Because Vaishnav ಇಷ್ಟು ದಿನ ಆಡಿದ ಎಲ್ಲವೂ ಕೂಡ ನಾಟಕ ಆಗಿತ್ತು. ಕಾವೇರಿ ಮತ್ತು ಲಕ್ಷ್ಮಿ ನಡುವೆ ನಿಜವಾಗ್ಲೂ ಯಾರು ಸರಿ, ಯಾರು ತಪ್ಪು, ಯಾರ ಬಳಿ ಸತ್ಯ ಇದೆ, ಯಾರು ಸುಳ್ಳು ಹೇಳ್ತಿದ್ದಾರೆ, ಎಲ್ಲವನ್ನೂ ಕೂಡ ಫೈಂಡ್ ಔಟ್ ಮಾಡಬೇಕಿತ್ತು. ಅದೇ ಕಾರಣಕ್ಕೋಸ್ಕರ ವೈಷ್ಣವ್ ಇಂಥ ಒಂದು ನಾಟಕಕ್ಕೆ ಮುಂದಾಗ್ತಾರೆ. ಇಬ್ಬರನ್ನ ಕೂಡ ಒಟ್ಟಿಗೆ ಇಳಿಸಿದ್ರೆ ಖಂಡಿತವಾಗ್ಲೂ ಜಗಳ ಮನಸ್ತಾಪ ತಪ್ಪಿತಲ್ಲ. ಹಾಗಾಗಿ ದೂರ ಇಟ್ಟು ಯಾರು ನಮ್ಮ ನಡುವೆ ಸಂಚು ಮಾಡ್ತಿದ್ದಾರೆ, ಯಾರು ಗೋಡೆ ಕಟ್ತಿದ್ದಾರೆ, ಇದೆಲ್ಲವನ್ನ ಕೂಡ ನಾನು ತಿಳ್ಕೊಳ್ಳಬೇಕು. ಲಕ್ಷ್ಮಿಯವ್ರು ನೋಡಿದ್ರೆ ಯಾವುದೇ ರೀತಿಯಲ್ಲೂ ನನಗೆ ತೊಂದರೆ ಮಾಡಿಲ್ಲ. ಅವರಿಂದ ನಾನು ನಿಜವಾಗ್ಲೂ ತುಂಬಾ ಖುಷಿಯಾಗಿದ್ದೀನಿ. ನಾನು ಯಾವಾಗಲೂ ಕೂಡ ಕಷ್ಟದಲ್ಲಿದ್ದಾಗ ಸಹಾಯ ಮಾಡಿದ್ದಾರೆ, ಯಾವಾಗಲೂ ಹೆಗಲಾಗಿ ನಿಂತಿದ್ದಾರೆ. ಇಂಥ ಹೆಂಡತಿ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು ಅನ್ನೋಷ್ಟ್ರ ಮಟ್ಟಿಗೆ ಲಕ್ಷ್ಮಿ ಇದ್ರು. ಆದರೆ ಅಮ್ಮನ ಬಳಿ ಕೂಡ ಯಾವುದೇ ಸುಳಿಯಿಲ್ಲ. ಆದರೆ ಯಾವುದೋ ಒಂದು ಹೆಜ್ಜೆಗಳನ್ನ ಅಳಸಾಗಿರ್ತಕ್ಕಂಥ ಅನುಮಾನ ಇದೆ. ಅದು ಏನಿರ್ಬೋದು, ಯಾರು ಸರಿ ಇರ್ಬೋದು, ಇದು ಎಲ್ಲವನ್ನ ತಿಳ್ಕೊಬೇಕು ಅನ್ನೋ ಕಾರಣಕ್ಕೆ ವೈಷ್ಣವ್ ಈ ಮಹಾನ್ ನಾಟಕಕ್ಕೆ ಸಿದ್ಧ ಆಗಿರೋದು. ಆದರೆ ಈ ಮಹಾನ್ ನಾಟಕಕ್ಕೆ ತೆರೆ ಬೀಳುವ ಸಮಯ ಬಂದೇ ಬಿಡ್ತು ಅಂತ ಅಂದ್ಕೊಳ್ಳಿ. ಅದಕ್ಕೆ ನಿತಿನ್ ಎಂಟ್ರಿ ಆಗಿದೆ. ಲಕ್ಷ್ಮಿಗೆ ತಾಳಿ ಕಟ್ಟೋಕೆ ಹೋಗಿದ್ದಾರೆ. ಕೀರ್ತಿ ಹೋಗಿ ವೈಷ್ಣವ್ನ ಕರ್ಕೊಂಡು ಬಂದಿದ್ದಾಳೆ. ಬಂದಿದ್ದ ನಿತಿನ್ಗೆ ಸರಿಯಾಗಿ ಗೂಸಾಗುನ್ನ ಕೊಟ್ಟು ಲಕ್ಷ್ಮಿನ ಕಾಪಾಡಿದಷ್ಟು ಇಲ್ಲದೆ ನಿತಿನ್ನ ಜೈಲ್ಗೂ ಕೂಡ ಕಳಿಸಿದ್ದಾಯ್ತು. ಜೊತೆಗೆ ಇಡೀ ಜನಗಳ ಮುಂದೆ ನಮ್ಮಿಬ್ಬರ ನಡುವೆ ಯಾವುದೇ ರೀತಿ ಸಮಸ್ಯೆ ಇಲ್ಲ, ನಾವಿಬ್ಬರು ತುಂಬ ಚೆನ್ನಾಗಿದ್ದೇವೆ, ಜೊತೆಗೆ ಮಹಾಲಕ್ಷ್ಮಿ ನನ್ನ ಹೆಂಡತಿ ಅಂತ ಘಂಟಾಘೋಷವಾಗಿ ವೈಷ್ಣವ್ ಸಾರಿದ್ದು ಕೂಡ ಆಯಿತು, ಅಲ್ಲಿಂದ ಹುಟ್ಟಿದ್ದು ಕೂಡ ಆಯಿತು. ಹಾಗಂದ ಮಾತ್ರಕ್ಕೆ ಲಕ್ಷ್ಮಿ ಸುಮ್ಮನಿರ್ತಾರೆ? ಖಂಡಿತ ಇಲ್ಲ. ಲಕ್ಷ್ಮಿ ವೈಷ್ಣವಿಂದ ಓಡಿದ್ರು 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 ಓಡಿ ಹೋಗಿ ವೈಷ್ಣವ್ಗೆ ಅಡ್ಡ ಬಂದೇ ಬಿಟ್ರು. ಏನದು, ಯಾಕೆ ಬಂದ್ರಿ ಅಂತ ವೈಷ್ಣವ್ ಕೇಳ್ತಿದ್ರ, ನನ್ನನ್ನು ನೋಡಿದ್ರೆ ಮನೆಯಿಂದ ಹೊರಗಡೆ ಇಟ್ಟಿದ್ರ, ಪ್ರೀತಿನೇ ಇಲ್ಲ ಅಂತ ಹೇಳ್ತೀರ, ಆದರೆ ಕೆಲವೊಮ್ಮೆ ನಾನು ನಿಮ್ಮವರು ಅನಿಸುವಷ್ಟು ಮಟ್ಟಿಗೆ ಪ್ರೀತಿ ತೋರಿಸ್ತೀರ, ಜನಗಳ ಮುಂದೆ ನಾನು ನಿಮ್ಮ ಹೆಂಡತಿ ಅಂತ ಘಂಟಾಘೋಷವಾಗಿ ಹೇಳಿದ್ರೆ, ಇದನ್ನೆಲ್ಲ ನೋಡಿದ್ರೆ ನನ್ಗೆ ನಿಜವಾಗ್ಲೂ ಗೊಂದಲ ಆಗ್ತದೆ. ಯಾವ್ದು ಸತ್ಯ, ಯಾವ್ದು ಸುಳ್ಳು, ನಿಜವಾಗ್ಲೂ ನನ್ಗೆ ಅರ್ಥನೇ ಆಗ್ತಿಲ್ಲ ಅಂದಾಗ ನೋಡಿ, ಸುಮ್ಮನೆ ಇಲ್ದಿರೋ ಭ್ರಮೆಗೆಲ್ಲ ಹೋಗಬೇಡಿ, ಯಾವುದೇ ರೀತಿ ಕಲ್ಪನೆಯನ್ನು ಕೂಡ ಮಾಡ್ಕೋಬೇಡಿ. ಯಾಕಂದರೆ ಜನಗಳ ಮುಂದೆ ನಾನು ಆ ರೀತಿ ಹೇಳಲೇಬೇಕಾಗಿತ್ತು. ನಾನು ಅದನ್ನೆಲ್ಲ ಹೇಳಿದ್ದು ಜನಗಳಿಗೆ ಹೊರತು ಇನ್ಯಾವುದೇ ರೀತಿ ಮನಸ್ಥಿತಿ ನನಗಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ನಿಮ್ಮ ನಡುವೆ ಏನೂ ಕೂಡ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ನನಗೊಂದು ಕ್ಲಾರಿಟಿ ಬೇಕೇ ಬೇಕು. ನಾನು ನಿಮ್ಮ ಮನಸ್ಸಲ್ಲಿ ಇದೀನಾ ಇಲ್ವಾ, ಜಾಗ ಇದೆಯಾ ಇಲ್ವಾ, ನಮ್ಮಿಬ್ಬರ ಸಂಬಂಧ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ನಿಜವಾಗ್ಲೂ ನನಗೆ ಕನ್ಫ್ಯೂಷನ್ ಆಗ್ತದೆ ಅಂತ ಹೇಳ್ತಿದ್ದಾಗಲೇ ವೈಷ್ಣವ್ ಯಾವುದಕ್ಕೂ ಕೂಡ ಉತ್ತರ ಕೊಡೋದಿಲ್ಲ. ಉತ್ತರ ಕೊಡದೆ ಮನೆಗೆ ಹೋಗಿ ಬಿಡ್ತಾರೆ. ಆದರೆ ಲಕ್ಷ್ಮಿ ಸುಮ್ಮನೆ ಇರ್ತಾಳ? ಇಲ್ಲ, ಖಂಡಿತ ಮತ್ತೆ ಓಡಿ ಬರ್ತಾಳೆ. Because Vaishnava watch Lakshmi ಬಳಿ ಅಲ್ಲಿ ಬಿದ್ದಿರುತ್ತೆ, ಹಾಗಾಗಿ ಅದನ್ನು ತಗೊಂಡು ಕೊಡೋಕೆ ಅಂತ ಬರ್ತಾರೆ. ಬರೋಷ್ಟರಲ್ಲಿ ಇಲ್ಲಿ ಕಾವೇರಿಯವರು ವೈಷ್ಣವ್ಗೆ ಅಡ್ಡ ಹಾಕ್ತಾರೆ. ನಿಂತ್ಕೊಪುಟ್ಟ ಅಂತ ಹೇಳ್ತಿದ್ರೆ, ಯಾಕಮ್ಮ ಏನಾಯಿತು, ಯಾಕೆ ಮಹಾಲಕ್ಷ್ಮಿ ಅವ್ರನ್ನ ಕಾಪಾಡಬಾರ್ದಿತ್ತ, ಅದಕ್ಕೆ ಈ ರೀತಿ ಅಡ್ಡ ಹಾಕ್ತಿದ್ಯಾ ಅಂತ ವೈಷ್ಣವ್ ಕೇಳ್ತಿದ್ದಾಗೆ, ಇಲ್ಲ ಪುಟ್ಟ, ಆ ನಿತಿನ್ ಏನೋ ಮಾಡ್ಕೋತಿದ್ದ, ಅವಳ ಜೊತೆ ಮದುವೆ ಆಗ್ತಿದ್ನೋ ಏನು ಮಾಡ್ತಿದ್ನೋ, ನಿನಗೂ ಲಕ್ಷ್ಮಿಗೂ ಏನು ಸಂಬಂಧ ಅಂತ ಹೋಗಿ ನಿತಿನಿಂದ ಅವಳನ್ನ ಕಾಪಾಡ್ದ, ನೀನು ಕಾಪಾಡಬಾರ್ದಿತ್ತು ಪುಟ್ಟ ಅಂದ ತಕ್ಷಣ ಇಲ್ಲಿ ವೈಷ್ಣವ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನಮ್ಮ ಮಾತಾಡ್ತಿದ್ಯಾ ನೀನು, ಲಕ್ಷ್ಮಿ ಅವ್ರನ್ನ ಕಾಪಾಡಬಾರ್ದಿತ್ತ, ಅವ್ರು ನನ್ನ ಹೆಂಡತಿ ಅಮ್ಮ, ನನ್ನ ಹೆಂಡತಿ ಅಗ್ನಿ ಸಾಕ್ಷಿಯಾಗಿ ತೊಳೆದು ಸಪ್ತಪದಿ ತೊಳೆದು ಮದುವೆ ಆಗಿದ್ದೀನಿ, ಅಗ್ನಿ ಸಾಕ್ಷಿಯಾಗಿ ಅವ್ರಿಗೆ ತಾಳಿ ಕಟ್ಟಿದ್ದೀನಿ, ಅವ್ರಿಗೆ ಏಳೇಳು ಜನ್ಮಕ್ಕೂ ಜೊತೆಗಿರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಅಂಥದ್ರಲ್ಲಿ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ನೀನು ಮಾತಾಡ್ತಿರೋದು ಎಷ್ಟು ಸರಿಯಮ್ಮ? ನಿಜವಾಗ್ಲೂ ನೀನೇನಾ ಈ ರೀತಿ ಮಾತಾಡ್ತಿರೋದು? ನೀನೇ ಅಲ್ವಾ ಒಂದು ಹೆಣ್ಮಕ್ಳು ಕಷ್ಟದಲ್ಲಿದ್ದಾಗ ಸಹಾಯ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟಿದ್ದು, ಇವತ್ತು ನಿನ್ನಿಂದಾನೇ ಇಂಥ ಮಾತನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾನು ಅಂತ ವೈಷ್ಣವ್ ಹೇಳ್ತಿದ್ದಾಗೆ ಆ ಕಡೆ ಲಕ್ಷ್ಮಿಗೆ ಖುಷಿ ಆಗ್ಬಿಡುತ್ತೆ. ಈ ಕಡೆ ಕಾವೇರಿಯವರು ಶಾಕ್ ಆಗ್ತಾರೆ. ಏನು ಮಾತಾಡ್ತಿದ್ಯಾ ಪುಟ್ಟ ನೀನು, ಲಕ್ಷ್ಮಿ ಮತ್ತು ನಿನ್ನ ನಡುವೆ ಏನೂ ಕೂಡ ಇಲ್ವಲ್ಲ ಅಂತಕ ಏನೂ ಇಲ್ಲದೆ ಇರ್ಬೋದಮ್ಮ, ಲಕ್ಷ್ಮಿ ಅವರೇ ಅಲ್ಲ ಬೇರೆ ಯಾರೇ ಇದ್ದಿದ್ರು ನಾನು ಆ ಜಾಗದಲ್ಲಿ ಅದೇ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಿನ್ನಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಕೂಡ ವೈಷ್ಣವ್ ಹೇಳ್ತಾರೆ. ಅದು ಹಾಗಲ್ಲ ಪುಟ್ಟ, ಅಲ್ಲಿ ಲಕ್ಷ್ಮಿ ಇದ್ದಿದ್ರಿಂದ ನಾನು ಈ ರೀತಿ ಮಾತಾಡ್ತಿದ್ದೇನೆ ಅಷ್ಟೇ. ಲಕ್ಷ್ಮಿ ಈ ಮನೆಗೆ ಎಷ್ಟೆಲ್ಲ ಮಾಡಿದಾಳೆ, ನನಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದಾಳೆ, ಅಷ್ಟೆಲ್ಲ ಮಾಡಿರೋ ಅವಳಿಗೆ ಇದೆಲ್ಲ ಬೇಕಿತ್ತ, ಇದೆಲ್ಲ ನೀನು ಮಾಡಬೇಕಾಗಿತ್ತ ಅಂತ ಅಷ್ಟೇ ನಂದು ಅಂತ ಕಾವೇರಿ ಅವರು ಹೇಳಿದಾಗ, ಇಲ್ಲಮ್ಮ ಖಂಡಿತವಾಗ್ಲೂ ನೀನು ಏನು ಹೇಳೋದು ನಂಗೆ ಇಷ್ಟ ಆಗಿಲ್ಲ, ನನ್ನ ಆವೇಶದಲ್ಲಿ ನಿಜವಾಗ್ಲೂ ಕೂಡ ಕಟುವಾಗೆ ಮಾತಾಡೋದು ನನ್ನ ಕೇಳಿದ್ರೆ ಅಂತ ಹೇಳಿಬಿಟ್ಟು ನಿಮ್ಮ ನಡವಳಿಕೆ ನನಗಿಷ್ಟ ಆಗಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾನೆ ವೈಷ್ಣವ್. ನಿಜವಾಗ್ಲೂ ಈ ಕಡೆ ಲಕ್ಷ್ಮಿಗೆ ತುಂಬ ಖುಷಿ ಆಗಿಬಿಡುತ್ತೆ. ಲಕ್ಷ್ಮಿ ಅನ್ಕೋತಿದ್ದಾಳೆ, ನಿಜವಾಗ್ಲೂ ಇವರು ಈ ಮಾತನ್ನು ನನ್ನ ಹತ್ರ ಹೇಳಿದರೆ ಎಷ್ಟು ಖುಷಿ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಆದರೆ ಅವ್ರ ಅಮ್ಮನ ಹತ್ರ ಇಂಥ ವಿಷಯ ಹೇಳಿದ್ದು ನನ್ನ ಬಗ್ಗೆ, ನನ್ನ ಹೆಂಡತಿ ಅಂತ ಹೇಳಿದ್ದು ನಂಗೆ ತುಂಬ ಅಂದರೆ ತುಂಬ ಖುಷಿ ಕೊಡ್ತದೆ ಅಂತ ಅಂದ್ಕೊಂಡೆ. ಈ ವಾಚ್ ಕೊಡೋಣ ಅಂತ ಬಂದೆ, ಆದರೆ ನಾನು ವೈಷ್ಣವ್ ಮನಸ್ಸಲ್ಲಿ ಎಲ್ಲಿದ್ದೀನಿ ಅನ್ನೋದು ನನಗೆ ಗೊತ್ತಾಗೇ ಹೋಯಿತು. ಖಂಡಿತ ವೈಷ್ಣವ್ ಮನಸ್ಸಲ್ಲಿ ನಾನು ಇನ್ನೂ ಕೂಡ ಇದ್ದೀನಿ, ನಮ್ಮಿಬ್ಬರ ಸಂಬಂಧ ಇನ್ನೂ ಕೂಡ ಯಾವುದೇ ರೀತಿ ಕೂಡ ಕಸ್ತಲ್ಲ, ಖಂಡಿತ ಈಗಲೂ ಕೂಡ ಗಟ್ಟಿಯಾಗಿದೆ ಅನ್ನೋದು ನಂಗೆ ಅರ್ಥ ಆಯಿತು ಅಂತ ಅಂದ್ಕೊಂಡೆ. ವಾಚ್ ಕೊಟ್ಟು ಬರೋಣ ಅಂತ ಹೋಗ್ತಿರ್ತಾಳೆ. ಕಾವೇರಿಯವರು ಅಡ್ಡ ಬಂದು ಎಲ್ಲಿಗೆ ಹೋಗ್ತಿದ್ಯಾ, ನನ್ನ ಮಗ ನೀನು ಕಾಪಾಡಿದ ಮಾತ್ರಕ್ಕೆ ಹೋ ಒಳಗಡೆ ನಂಗೆ ಸಂಬಂಧ ಇದೆ ಅಂತ ಹೋಗ್ತಿದ್ಯಾ, ಬೋರ್ಡ್ ಹಾಕಿಸ್ಬಿಡ್ಬೇಕು, ಸಂಬಂಧ ಇಲ್ದದ್ದವ್ರು ಯಾರೂ ಕೂಡ ಈ ಮನೆ ಒಳಗಡೆ ಖಾಲಿ ಇಟ್ಕೂಡ್ದು ಅಂತ ಅಂತ ಕಾವೇರಿಯವರು ಹೇಳ್ತಿದ್ದಾಗೆ ಆ ಕಡೆ ಲಕ್ಷ್ಮಿ, ಹೌದು ಇನ್ನೂ ಒಂದು ಬೋರ್ಡ್ ಹಾಕ್ಸಿ, ಸಂಬಂಧ ಏನು, ಸಂಬಂಧದ ಬೆಲೆಯ ಎಷ್ಟು, ಸಂಬಂಧಕ್ಕೆ ಬೆಲೆ ಇದೆ, ಮಹತ್ವ ಏನು, ಎಲ್ಲವನ್ನ ಕೂಡ ಅರ್ಥ ಮಾಡ್ಕೊಂಡಿರೋರು ಒಳಗಡೆ ಇದ್ದಾರೆ ಅಂತ ಅಂತ ಹೇಳ್ತಾಳೆ ಲಕ್ಷ್ಮಿ ಕೂಡ. ಈ ಕಡೆ ಕಾವೇರಿ ಅವ್ರಿಗೆ ಸಖತ್ತಾಗಿ ಟಕ್ಕರ್ ಕೊಡ್ತಾಳೆ. ಟಕ್ಕರ್ ಕೊಟ್ಟಿದ್ರೆ ಈ ಕಡೆ ವಾಚ್ ಕೊಡಬೇಕು ಅಂತ ಬಂದೆ, ಆದರೆ ನನ್ನ ಸ್ಥಾನ ಏನು ಅನ್ನೋದು ನನಗೆ ಗೊತ್ತೇ ಆಗೋಯ್ತು ಅಂತ ಹೇಳಿ ಅಲ್ಲಿಂದ ಹೊರಟೆ ಬಿಡ್ತಾಳೆ ಲಕ್ಷ್ಮಿ. ತದನಂತರ ಈ ಕಡೆ ಲಕ್ಷ್ಮಿ ಏನೋ ಹೋಗ್ತಾಳೆ. ಆ ಕಡೆ ಕೀರ್ತಿ ಅಂತೂ ಅಮ್ಮನ ಹತ್ರ, ವೈಷ್ಣವ ಯಾವಾಗಲೂ ಕೂಡ ಲಕ್ಷ್ಮಿಗೆ ತೊಂದರೆ ಕೊಡ್ತದೆ, ಆದರೆ ಇವತ್ತು ಫೈಟ್ ಮಾಡಿ ಬಂದು ಲಕ್ಷ್ಮಿ ಕಾಪಾಡಿ ಲಕ್ಷ್ಮಿ ಎಷ್ಟು ಖುಷಿಯಾಗಿದ್ದಾಳೆ ನೋಡು, ನನಗೆ ಯಾವಾಗಲೂ ಲಕ್ಷ್ಮಿ ಹ್ಯಾಪಿ ಆಗಿರಬೇಕು ಅಂತ ಕೀರ್ತಿ ಅಮ್ಮನ ಹತ್ರ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಲಕ್ಷ್ಮಿ ಕೂಡ ಬರ್ತಾಳೆ. ಲಕ್ಷ್ಮಿ ತುಂಬ ಖುಷಿಯಾಗಿದ್ದಾಳೆ. ನಂತರ ಲಕ್ಷ್ಮಿ ಖುಷಿಯಾಗಿರೋದು ನೋಡಿ, ಏನಮ್ಮ ಇದು, ನೀನು ಬದುಕಲ್ಲಿ ಇವತ್ತು ಇಷ್ಟೆಲ್ಲ ಆಗಿದೆ, ನೀನು ನೋಡಿದ್ರೆ ಎಷ್ಟು ಖುಷಿಯಾಗಿದೆಯಾ ಅಂತ ಕೇಳ್ತಿದ್ದಾರೆ ಕಾರುಣ್ಯವರು. ಅಯ್ಯೋ ಆಂಟಿ, ಕೆಲವೊಮ್ಮೆ ಏನೇನೋ ನಡೆಯುತ್ತೆ, ಆದರೆ ಎಲ್ಲವೂ ಕೂಡ ಒಳ್ಳೆಯದಕ್ಕೆ ನಡೆಯುತ್ತೆ ಅಲ್ವಾ. ಇವತ್ತು ನನ್ನ ವೈಷ್ಣವ್ ಮನಸ್ಸಲ್ಲಿ ಇನ್ನೂ ಕೂಡ ಇದ್ದೀನಿ, ಅವ್ರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದು ನಂಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು, ಅದಕ್ಕೆ ತುಂಬಾ ಖುಷಿ ಆಗ್ತದೆ ಅಂತ ಲಕ್ಷ್ಮಿ ಹೇಳ್ತಾಳೆ. ಜೊತೆಗೆ ಇವತ್ತು ನಾವು ಸಿಹಿ ಮಾಡಬೇಕು ಅಂದ್ಕೊಂಡಿದ್ದೆ ಕೀರ್ತಿ ಲಕ್ಷ್ಮಿ ಇಬ್ಬರು ಕೂಡ ಹೋಗ್ತಾರೆ. ಆ ಕಡೆ ಸ್ವೀಟ್ ಮಾಡ್ತಿದ್ದಾರೆ, ಈ ಕಡೆ ಕಾರುಣ್ಯ ಅವ್ರು ನೋಡ್ತಿದ್ದಾರೆ, ಈ ಕಡೆ ಲಚ್ಚು ನೀನು ಚೆನ್ನಾಗಿರಬೇಕು, ಖುಷಿಯಾಗಿರಬೇಕು ಅಂತ ಕೀರ್ತಿ ಹೇಳ್ತಿದ್ರೆ, ನನ್ನ ಗೊಂಬೆ ಜೊತೆ ಇದ್ದರೆ ಯಾವಾಗಲೂ ಖುಷಿಯಾಗಿರ್ತೀನಿ ಅಂತ ಲಕ್ಷ್ಮಿ ಕೂಡ ಹೇಳ್ತಾರೆ. ಇವರಿಬ್ಬರು ನೋಡಿ ಯಾರ ಕಣ್ಣು ಬೀಳದೆ ಇರಲಿ, ಇವರಿಬ್ಬರು ಕೂಡ ಇಷ್ಟೇ ಖುಷಿ ಖುಷಿಯಿಂದ ನಗ್ನಗ್ತಾ ಇರಲಿ ಅಂತ ಕೂಡ ಕಾರುಣ್ಯ ಅವರು ಅನ್ಕೋತಾರೆ. ಆ ಕಡೆ ಏನಪ್ಪ ಇದು, ಹೀಗೆ ಬಿಟ್ಟರೆ ಒಂದಿನ ಇವನು ಲಕ್ಷ್ಮಿನ ಮನೆಗೆ ಕರ್ಕೊಂಡು ಬಂದ್ಬಿಡ್ತಾನೆ ಅನ್ಸುತ್ತೆ ಅಂತ ಫುಲ್ ಟೆನ್ಷನ್ ಮಾಡ್ಕೊಂಡು ಸೋಫಾ ಮೇಲೆ ಕೂತ್ಕೋತಾರೆ. ಹಾಗೆ ಸೋಫಾ ಚೂರು ಢಮಾರ್ ಅಂತ ಕೆಳಗೆ ಬಿದ್ದೇ ಹೋಗುತ್ತೆ, ಸೊಂಟಾನೇ ಮುರಿದೋಗುತ್ತೆ. ಅಷ್ಟರಲ್ಲಿ ಚಿಂಗಾರಿ ಮತ್ತು ಕೃಷ್ಣಕಾಂತ್ ಬಂದು ಕರ್ಕೊಂಡು ಹೋಗಿ ಹಾಸಿಗೆ ಮೇಲೆ ಕೂರಿಸ್ತಾರೆ. ತದನಂತರ ಇತ್ತ ಕಡೆ ಕಾವೇರಿಯವರು ನಿಜವಾಗ್ಲೂ ಕೂಡ ಏನಾಗ್ತದೆ ಅಂತ ಅನ್ಕೋತಿದ್ದಾಗೆ ಎಲ್ಲವೂ ಕೂಡ ಮುಗ್ದೋಗ್ತದೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಊಟಕ್ಕೆ ಕೂತ್ಕೊಂಡಾಗ ಇಲ್ಲಿ ಪಾಯಸ ಮಾಡಿಬಿಟ್ಟಿದ್ದಾರೆ. ಪಾಯಸ ಮಾಡಿರೋದು ನೋಡಿದ ಈ ಕಡೆ ವೈಷ್ಣವ್ ಪಾಯಸ ಕುಡಿತಾರೆ. ಇದು ಲಕ್ಷ್ಮಿ ಮಾಡಿರುವಾಗಿದೆಯಲ್ಲ, ಅವರೇ ಮಾಡಿರೋದು ಅಂತ ಚಪ್ಪರ್ಸ್ಕೊಂಡು ಕುಡಿತಿದ್ರೆ ಈ ಕಡೆ ಏನದು ಪಾಯಸ ಮಾಡಿಬಿಟ್ಟಿದ್ಯಾ, ನಿನ್ಗಾರು ಅರ್ಥ ಆಯ್ತಲ್ಲ, ಓ ಶುಭ ಒಂದು ಮಂಗಳ ಕಾರ್ಯ ನಡ್ತಿದೆ, ಅದಕ್ಕೋಸ್ಕರ ಪಾಯಸ ಮಾಡಬೇಕು ಅಂತ ಸುಪ್ರೀತ್ ಅವರು ಹೇಳ್ತಿದ್ರೆ. ಈ ಕಡೆ ಕಾವೇರಿ ಅವರು ಏನು ಒಳ್ಳೆ ಕಾರ್ಯ ನಡ್ತಿದೆ ಅಂತ ಪಾಯಸ ಮಾಡಿದ್ಯಾ ನೀನು, ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಅದು ಲಕ್ಷ್ಮಿ ಕೊಟ್ಟು ಕಳಿಸಿರೋ ಪಾಯಸ ಆಗಿದೆ, ನಾನು ಮಾಡಿಲ್ಲ, ಲಕ್ಷ್ಮಿಕ ಕೊಟ್ಟರು ಅಂದರೂ ಬಿಡುವುದಿಲ್ಲ, ಏನಪ್ಪ ಮಾಡೋದು ಅಂತ ಹೇಳಿ ಇಲ್ಲಿ ಗಂಗಕ್ಕ ಯೋಚನೆ ಮಾಡ್ತಿದ್ರೆ ಅಜ್ಜಿ ಅಂತೂ ಏನಿದು ಗಂಗಾ, ಏನಾಗ್ತದೆ ಇಲ್ಲಿ, ನಿಜವಾಗ್ಲೂ ಕೂಡ ಪಾಯಸ ಮಾಡಿ ಸ್ಮೆಲ್ಲೇ ಬರಲಿಲ್ವಲ್ಲ, ಹೇಗಿದೆಲ್ಲ ಸಾಧ್ಯ ಅಂತ ಕೇಳ್ತಿದ್ದಾರೆ. ಜೊತೆಗೆ ಅದರ ನಡುವೆ ಈ ಕಡೆ ಹೇಳು ಗಂಗಾ ಅಂತ ಕಾವೇರಿ ಅವರು ಹೇಳ್ತಿದ್ರೆ ಅದು ಇದು ಇದು ಅದು ಅಂತ ಹೇಳೋಕೆ ಹೋಗ್ತಾರೆ. ನಾನು ಮಾಡಿಲ್ಲ ಅಂತ ಹೇಳಿ ಬಿಡ್ತಾರೆ ಗಂಗಕ್ಕ. ಮತ್ತಿನ್ಯಾರು ಮಾಡಿದ್ದು ಅಂತಿದ್ದಾಗ ಇನ್ಯಾರು ಮಾಡಿದ್ದು, ಲಕ್ಷ್ಮಿ ಮಾಡಿರೋದು ಅಂತ ವೈಷ್ಣವ್ ಸತ್ಯನೂ ಕೂಡ ಬಾಯ್ ಬಿಟ್ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಈ ಕಡೆ ವೈಷ್ಣವ್ ಹೇಳಿ ಸಿಕ್ಬಿದ್ನಲ್ಲಪ್ಪ ಅಂತ ಅನ್ಕೋತಾ ಇದ್ರೆ ಅತ್ತ ಕಡೆ ಕಾವೇರಿಯವರು ಟೆನ್ಷನ್ ಮಾಡ್ಕೋತಿದ್ದಾರೆ. ಇದೆಲ್ಲದರ ನಡುವೆ ಅಜ್ಜಿ ಹೋಗಿ ವೈಷ್ಣವ್ ಹತ್ರ, ವಿಧಿ ಮನೆಗೆ ಬರ್ತಿದ್ದಾಳೆ, ನಿಮ್ಮಮ್ಮ ಬೇಡ ಅಂದರು ಅಂದಾಗ ಒಂದೇ ದಿನಕ್ಕೆ ಮನೆಗೆ ಬರ್ತಿದ್ದಾಳೆ, ಸರಿ ಆಯಿತು ಕರೀರಿ, ಅಮ್ಮನ ಹತ್ರ ನಾನು ಮಾತಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು, ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.